Hi hello, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ನಿಮ್ಮ Soumya Acharya. Welcome back to my YouTube channel. ನಾನು ಅಮೆರಿಕದಿಂದ ಕನ್ನಡ ವಿಡಿಯೋ ಮಾಡ್ತಾ ಇದ್ದೀನಿ. ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇರೋರು ಇನ್ನು ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಏನು ಗೊತ್ತಾ? ಈ ವಿಡಿಯೋ ಬಂದು ಅಮೇರಿಕಾದಲ್ಲಿ ಸ್ಕೂಲಿನ ಸಿಸ್ಟಮ್ ಯಾವ ರೀತಿ ಇರುತ್ತೆ, ಎಜುಕೇಷನ್ ಯಾವ ರೀತಿ ಇರುತ್ತೆ ಅನ್ನೋದನ್ನ ನಾನು ಒಂದು ಬೇಸಿಕ್ ಇನ್ಫಾರ್ಮೇಷನ್ನ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಈಗ ತುಂಬ ಜನಕ್ಕೆ ಕುತೂಹಲ ಇರುತ್ತೆ, ಅಮೇರಿಕಾದಲ್ಲಿ ಯಾವ ರೀತಿ ಎಜುಕೇಷನ್ ಸಿಸ್ಟಮ್ ಇರುತ್ತೆ ಅನ್ನೋದು ತಿಳ್ಕೊಬೇಕು ಅಂತ ತುಂಬ ಜನಕ್ಕೆ ಕುತೂಹಲ ಇರುತ್ತೆ. ಸೊ ಇದೊಂದು ಬೇಸಿಕ್ ಇನ್ಫಾರ್ಮೇಷನ್ನ ನಾನು ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಸ್ಕೂಲಿಂಗ್ ಬಂದು ಒಂದು ಬೇಸಿಕ್ ಫೌಂಡೇಶನ್ ಅಲ್ವಾ? ಸೊ ಹಾಗಾಗಿ ನಮ್ಮ ಇಂಡ್ಯಾದಲ್ಲಿ ಮತ್ತು ಅಮೇರಿಕಾದಕ್ಕೂ ಕಂಪೇರ್ ಮಾಡಿದ್ರೆ ಯಾವ ರೀತಿ ಡಿಫ್ರೆನ್ಸ್ ಇರುತ್ತೆ ಅಂತ ನಾನು ಒಂದು ಬೇಸಿಕ್ ಇನ್ಫಾರ್ಮೇಷನ್ನ ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. So let's get started. ಅಮೇರಿಕಾದಲ್ಲಿ ಸ್ಕೂಲಿನ ಸಿಸ್ಟಮು ಕಂಪ್ಲೀಟಾಗಿ ಫ್ರೀ ಇರುತ್ತೆ. ಸೊ ಟ್ವೆಲ್ತ್ ಗ್ರೇಡ್ವರೆಗೂ ಅಂತಂದರೆ ಕಿಂಡರ್ ಗಾರ್ಡನಿಂದ ಟ್ವೆಲ್ತ್ ಗ್ರೇಡ್ವರೆಗೂ ಕಂಪ್ಲೀಟಾಗಿ ಫ್ರೀ ಇರುತ್ತೆ. ಸೊ ಫಸ್ಟು ಪ್ರೀ ಸ್ಕೂಲಿಂದ ಸ್ಟಾರ್ಟ್ ಆಗುತ್ತೆ. ಪ್ರೀ ಸ್ಕೂಲ್ ಅಂತಂದರೆ ಕಿಂಡರ್ ಗಾರ್ಡನ್ನು. ಮಕ್ಕಳಿಗೆ ಐದು ವರ್ಷ ತುಂಬಿರಲೇಬೇಕು ಈ ಸ್ಕೂಲ್ಗೆ ಕಿಂಡರ್ ಗಾರ್ಡನ್ ಕಳಿಸ್ಬೇಕು ಅಂತಂದರೆ. ಅದಕ್ಕೂ ಮುಂಚೆ five day five day three day ಅಂತನೂ ಒಂದು ವರ್ಷ ತುಂಬಿರೋ ಮಕ್ಕಳಿಗೆ, ಮತ್ತು ತ್ರೀ ತ್ರೀ ಇಯರ್ಸ್ ತುಂಬಿರೋ ಮಕ್ಕಳಿಗೆ ಫೈವ್ ಡೇ ತ್ರೀ ಡೇ ಆ ಥರ ಏನೋ ಆ ಥರನೂ ಮಾಡ್ತಾರೆ. ಸೊ ಸ್ಕೂಲ್ ಸ್ಟಾರ್ಟ್ ಆಗೋದು ಪ್ರೀ ಸ್ಕೂಲಿಂದ ಸ್ಟಾರ್ಟ್ ಆಗುತ್ತೆ. ಆ ಮಕ್ಕಳನ್ನ ನಾವು ಕಳಿಸಿದ್ರೆ ಕಳಿಸ್ಬೋದು, ಇಲ್ಲಾಂದ್ರೂ ಇಲ್ಲ, ಕಂಪಲ್ಸರಿ ಅಂತಲೂ ಏನಿಲ್ಲ, ಆ ಥರ ಇರುತ್ತೆ. ಸೊ ಕಂಪ್ಲೀಟಾಗಿ ಫ್ರೀ ಇರುತ್ತೆ. ಅದು ಬಂದು ಪಬ್ಲಿಕ್ ಸ್ಕೂಲ್ ಆಗಿರುತ್ತೆ, ಕಂಪ್ಲೀಟಾಗಿ ಫ್ರೀ ಇರೋದು. ಸೊ ಟ್ವೆಲ್ತ್ ಗ್ರೇಡ್ವರೆಗೂ ಫ್ರೀ ಇರುತ್ತೆ. ಸೊ ಅಗೇನ್ ಸ್ಕೂಲಿಂಗ್ ಬಂದು ತ್ರೀ ಕ್ಯಾಟಗರಿಯಾಗಿ ಡಿವೈಡ್ ಮಾಡ್ತಾರೆ. ಒಂದು ಎಲಿಮೆಂಟ್ರಿ ಸ್ಕೂಲು, ಇನ್ನೊಂದು ಮಿಡಲ್ ಸ್ಕೂಲು, ಇನ್ನೊಂದು ಹೈಸ್ಕೂಲು. ತ್ರೀ ಕ್ಯಾಟಗರಿಯಾಗಿ ಅವರು ಡಿವೈಡ್ ಮಾಡಿರ್ತಾರೆ. ಎಲಿಮೆಂಟ್ರಿ ಸ್ಕೂಲ್ ಬಂದು ಕಿಂಡರ್ ಗಾರ್ಡನಿಂದ ಸ್ಟಾರ್ಟ್ ಆಗುತ್ತೆ. ಕಿಂಡರ್ ಗಾರ್ಡನ್ಗೆ ಮಕ್ಕಳನ್ನ ಕಳಿಸ್ಬೇಕು ಅಂತಂದರೆ ಫೈವ್ ಇಯರ್ಸ್ ಆಗಿರಲೇಬೇಕು. So kindergarten first division, second, third, fourth, fifth ಅದು ಎಲಿಮೆಂಟ್ರಿ ಸ್ಕೂಲ್ ಆಗಿರುತ್ತೆ. ಅದು ಅಗೇನ್ ಮಿಡಲ್ ಸ್ಕೂಲ್ ಬಂದರೆ sixth, seventh, eighth middle school ಆಗಿರುತ್ತೆ. ಇನ್ನು ಹೈಸ್ಕೂಲ್ಗೆ ಬಂದರೆ ನೈನ್ತು, ಟೆಂತು, ಲೆವೆಂತು, ಟ್ವೆಲ್ತು ಅದು ಹೈಸ್ಕೂಲ್ ಆಗಿರುತ್ತೆ. ಸೊ ಇವಾಗ ನಮ್ಮ ಇಂಡಿಯಾದಲ್ಲಿ ಯಾವ ರೀತಿ L K G, U K G ಆ ಥರ ಇರುತ್ತೆ ಅಲ್ವಾ, ಇಲ್ಲಿ ಫಸ್ಟು ಕಿಂಡರ್ ಗಾರ್ಡನಿಂದನೇ ಸ್ಟಾರ್ಟ್ ಮಾಡ್ತಾರೆ, ಆ ಥರ ಇರುತ್ತೆ. ಇಲ್ಲಿನ ಸ್ಕೂಲಿಂಗ್ ಸಿಸ್ಟಮ್ ಬಂದು ಎರಡು ಥರ ಇರುತ್ತೆ. ಒಂದು ಪಬ್ಲಿಕ್ ಸ್ಕೂಲು, ಇನ್ನೊಂದು ಪ್ರೈವೇಟ್ ಸ್ಕೂಲು. ಪಬ್ಲಿಕ್ ಸ್ಕೂಲ್ ಅಂತ ಅಂದರೆ ಗೌರ್ಮೆಂಟ್ ಅಂಡರಲ್ಲಿರುತ್ತೆ. ಸೊ ಗೌರ್ಮೆಂಟೇ ಅದಕ್ಕೆ ಎಲ್ಲ ಫಂಡ್ ಎಲ್ಲ ಕೊಟ್ಟು ಎಲ್ಲ ಗೌರ್ಮೆಂಟೇ ಎಲ್ಲ ನೋಡ್ಕೊಳ್ಳುತ್ತೆ. ಸೊ ಅದು ಅದು ಪಬ್ಲಿಕ್ ಸ್ಕೂಲ್ ಆಗಿರುತ್ತೆ. ಪ್ರೈವೇಟ್ ಅಂತಂದರೆ ಓನಾಗಿ ಅವರು ಓನಾಗಿ ಮಾಡುವಂಥದ್ದಾಗಿರುತ್ತೆ. ಸೊ ಈಗ ಪಬ್ಲಿಕ್ ಅಂತಂದರೆ ಇವಾಗ ನಮ್ಮ ಇಂಡ್ಯಾದಲ್ಲಿ ಯಾವ ರೀತಿ ಗೌರ್ಮೆಂಟ್ ಶಾಲೆಗಳೆಲ್ಲ ಕಳಿಸ್ತೀವಿ ಮಕ್ಕಳನ್ನ, ಅದೇ ಥರ ಇಲ್ಲಿ ಪಬ್ಲಿಕ್ ಸ್ಕೂಲ್ ಅಂತ ಗೌರ್ಮೆಂಟ್ ಸ್ಕೂಲ್ ಇರುತ್ತೆ. ಸೊ ನೈಂಟಿ ಪರ್ಸೆಂಟ್ ಮಕ್ಕಳುಗಳು ಇಲ್ಲಿ ಪಬ್ಲಿಕ್ ಸ್ಕೂಲ್ಗೆ ಹೋಗ್ತಾರೆ. ಅಂದರೆ ಕಂಪ್ಲೀಟಾಗಿ ಎಜುಕೇಷನ್ ಕಂಪ್ಲೀಟಾಗಿ ಫ್ರೀ ಇರುತ್ತೆ. ಸೊ ಹಾಗಾಗಿ ಎಲ್ಲ ನೈಂಟಿ ಪರ್ಸೆಂಟ್ ಮಕ್ಕಳುಗಳು ಪಬ್ಲಿಕ್ ಸ್ಕೂಲ್ಗೆ ಹೋಗ್ತಾರೆ. ತುಂಬ ತುಂಬಾ ಫೆಸಿಲಿಟೀಸ್ ಸೇಮ್ ಇರುತ್ತೆ. ಕಂಪೇರ್ ಮಾಡಿದ್ರೆ ಪಬ್ಲಿಕ್ಕಿಗೂ ಪ್ರೈವೇಟಿಗೂ ಏನು ಕಂಪೇರ್ ಅಂತಂದರೆ ಸೇಮ್ ಇರುತ್ತೆ, ಏನು ಡಿಫ್ರೆನ್ಸ್ ಇರಲ್ಲ. ಆದರೆ ಪಬ್ಲಿಕ್ಕಲ್ಲಿ ಫ್ರೀ ಇರುತ್ತೆ, ಪ್ರೈವೇಟಲ್ಲಿ ಫುಲ್ಲು ಅಮೌಂಟ್ ಕೊಡಬೇಕು. ಇಷ್ಟು ರಾಶಿ ರಾಶಿ ಅಂತ ಅಮೌಂಟ್ ಇರುತ್ತೆ. ಯಾರು ರಿಚ್ ಇರ್ತಾರೆ ಅವರು ಮಕ್ಕಳನ್ನ ಕಳಿಸ್ತಾರೆ, ಆ ಥರ ಇರುತ್ತೆ. ಸೊ ಫುಡ್ಡು ಕೂಡ ಫ್ರೀ ಇರುತ್ತೆ ಪಬ್ಲಿಕಲ್ಲಿ. ಫೆಸಿಲಿಟೀಸ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಇವಾಗ ಪಬ್ಲಿಕ್ ಸ್ಕೂಲ್ ಬಗ್ಗೆ ತಿಳ್ಕೊಂಡ್ವಿ ಅಲ್ವಾ? ಪಬ್ಲಿಕ್ ಅಂತ ಅಂದರೆ ಗೌರ್ಮೆಂಟ್ಸ್ ಅಂಡರಲ್ಲಿರುತ್ತೆ. ಸೊ ಕಂಪ್ಲೀಟಾಗಿ ಎಜುಕೇಷನ್ ಫ್ರೀ ಇರುತ್ತೆ. ಹಾಗೆ ಪ್ರೈವೇಟ್ ಅಂತಂದರೆ ಇದು ಒಂದು ಓನ್ ಪ್ರೈವೇಟ್ ಸ್ಕೂಲ್ ಆಗಿರುತ್ತೆ. ಸೊ ಏನಾದರೂ ಫಂಡಿಂಗ್ ಮಾಡಬೇಕು, ಫಂಡಿಂಗ್ ಕೊಡಬೇಕು ಅಂತಂದರೆ ಅದು ನಾವು ಟ್ಯೂಷನ್ ಫೀಸಿಂದನೇ ಅದನ್ನು ಪ್ರೊವೈಡ್ ಮಾಡಬೇಕಾಗುತ್ತೆ. ಸೊ ಫುಡ್ಡು ಕೂಡ ಫ್ರೀ ಇರುತ್ತೆ. ಸೊ ಹಾಗೆಯೇ ತುಂಬ ಕಾಸ್ಟ್ಲಿ ಇರುತ್ತೆ ಫೀಸು. ಬಟ್ ಎಲ್ಲದಕ್ಕೂ ಎಕ್ಸ್ಟ್ರಾ ಫೀಸ್ ಇರುತ್ತೆ. ಆ್ಯಕ್ಟಿವಿಟೀಸ್ ಮಾಡಿಸ್ಬೇಕು ಅಂತಂದ್ರೂ extra extra full extra fees ಇರುತ್ತೆ. ಸೊ ತುಂಬ ಹೈ ಪೇ ಅಂತಲೇ ಹೇಳ್ಬೋದು. ಅವರೇಜು ಟ್ವೆಂಟಿ ತೌಸಂಡ್ ಡಾಲರ್ಸ್ ಅಂತಲೇ ಅಂದ್ಕೊಂಡ್ರೆ, ಸೊ ನಮ್ಮ ಇಂಡಿಯನ್ ರುಪಿಲಿ ಕನ್ವರ್ಟ್ ಮಾಡಿದ್ರೆ ಒಂದು ಲಕ್ಷದ ಅರವತ್ತು ಸಾವಿರ ಆ ಥರನೂ ಆಗುತ್ತೆ. ಸೊ ಮಂತು ಪರ್ ಮಂತು ನಮಗೆ ಒಂದು ಲಕ್ಷದ ಅರವತ್ತು ಸಾವಿರ, ಎರಡು ಲಕ್ಷ ಆ ಥರ ಇಟ್ಕೋಬೇಕಾಗುತ್ತೆ ಮಕ್ಕಳಿಗೆ ನಾವು ಆ ಥರ ಪ್ರೈವೇಟ್ ಸ್ಕೂಲ್ಗೆ ಕಳಿಸ್ಬೇಕು ಅಂತಂದರೆ. ಇನ್ನು ಪಬ್ಲಿಕ್ ಸ್ಕೂಲ್ಗೆ ಬೆಟರು. ಎರಡು ಸೇಮ್ ಎಜುಕೇಷನ್ ಸಿಸ್ಟಮ್ ಇರುತ್ತೆ. ಇಲ್ಲಿ ಕಾಸ್ಟ್ಲಿ ಇರುತ್ತೆ, ಇಲ್ಲಿ ಫೀಸ್ ಫೀಸ್ ಇರಲ್ಲ ಅಷ್ಟೇ. ಪಬ್ಲಿಕ್ಕು ಪ್ರೈವೇಟ್ಗೂ ಈ ಥರ ಡಿಫ್ರೆನ್ಸ್ ಇರುತ್ತೆ ಅಷ್ಟೇ. ಇಲ್ಲಿ ಓದೋದಕ್ಕಿಂತ ಹೆಚ್ಚಾಗಿ ಆ್ಯಕ್ಟಿವಿಟೀಸ್ನ ಜಾಸ್ತಿ ಮಾಡಿಸ್ತಾರೆ. ಒನ್ ಅವರ್ ಓದೋದಕ್ಕೆ ಅಂತ ಅಂದರೆ ಇನ್ನು ಇನ್ನು ಬೇರೆ ಬೇರೆ ಟೈಮಲ್ಲೆಲ್ಲ ಜಿಮ್ ಕ್ಲಾಸ್ ಆಗಿರ್ಬೋದು, ಆರ್ಟ್ ಕ್ಲಾಸ್ ಆಗಿರ್ಬೋದು, ಡ್ರಾಯಿಂಗ್ ಕ್ಲಾಸ್ ಆಗಿರ್ಬೋದು, ಮ್ಯೂಸಿಕ್ ಕ್ಲಾಸ್ ಆಗಿರ್ಬೋದು, ಆ ಥರ ತುಂಬಾ ಆ್ಯಕ್ಟಿವಿಟೀಸ್ ಎಲ್ಲ ಇರುತ್ತೆ. ಅದಕ್ಕೆ ಮಕ್ಕಳಿಗೆ ಇಲ್ಲಿ ತುಂಬಾ ಇಷ್ಟ ಆಗುತ್ತೆ. ಯಾರೂ ಅಳೋದಿಲ್ಲ ಸ್ಕೂಲ್ಗೆ ಹೋಗಬೇಕು ಅಂತ, ಎಲ್ಲರೂ ಖುಷಿಯಾಗೇ ಹೋಗ್ತಾರೆ. ಅದೊಂದು ಒಂದು ನೈಸ್ ಸಿಸ್ಟಮ್ ಅಂತಲೇ ಹೇಳ್ಬೋದು ಇಲ್ಲಿ. ಮತ್ತು ಚಾಪ್ಟರ್ ಟೈಮ್ ಅಂತಲೂ ಕೂಡ ಇರುತ್ತೆ. One hour two hours sleep, ಮಕ್ಕಳುಗಳು ಮಲ್ಕೋ ಮಲ್ಕೊಳ್ಳೋದು ಸ್ಕೂಲಲ್ಲೇ ಮಲ್ಕೊತಾರೆ, ಆ ಥರನೂ ಇರುತ್ತೆ. ಹೈಸ್ಕೂಲ್ವರೆಗೂ ಆ ಥರ ಇರುತ್ತೆ. ತುಂಬ ನೈಸ್, ಒಂದು ನೈಸ್ ಸಿಸ್ಟಮ್ ಅಂತಲೇ ಹೇಳ್ಬೋದು. ಇವಾಗ ನಾವು ನಮ್ಮ ಮಕ್ಕಳನ್ನ ಪಬ್ಲಿಕ್ ಸ್ಕೂಲ್ಗೆ ಕಳಿಸ್ತೀವಿ ಅಂತಂದರೆ ಅಲ್ಲೇನು ಎಂಟ್ರೆನ್ಸ್ ಎಕ್ಸಾಮು ಆ ಥರ ಏನೂ ಇರೋದಿಲ್ಲ. ಸ್ಕೂಲ್ ಡಿಸ್ಟಿಕ್ ಅಂತ ಇರುತ್ತೆ. ಈಗ ಒಂದು ಏರಿಯಾಗೆ, ಒಂದು ಝೋನ್ಗೆ ಒಂದು ಪಬ್ಲಿಕ್ ಸ್ಕೂಲ್ ಅಂತ ಅಸೈನ್ ಆಗಿರುತ್ತೆ. ಅದೇ ಸ್ಕೂಲ್ಗೆ ನಾವು ನಮ್ಮ ಮಕ್ಕಳನ್ನ ಕಳಿಸ್ಬೇಕು. ಗೌರ್ಮೆಂಟು ಅದನ್ನು ಪ್ರೊವೈಡ್ ಮಾಡಿರುತ್ತೆ. ಇನ್ನು ನಾವು ಬೇರೆ ಬೇರೆ ಸಿಟಿ ದೂರ ಇರುತ್ತಲ್ಲ, ಆ ಆ ಸ್ಕೂಲ್ಗೆ ನಾವು ಕಳಿಸೋ ಹಾಗಿಲ್ಲ. ನಮ್ಮದು ಯಾವುದು ಪಬ್ಲಿಕ್ ಇದಿರುತ್ತೆ, ನಿಯರ್ ಬೈ ಯಾವ ಸ್ಕೂಲ್ ಇರುತ್ತೆ ಅದೇ ಸ್ಕೂಲ್ಗೆ ನಾವು ಕಳಿಸ್ಬೇಕಾಗುತ್ತೆ ನಮ್ಮ ಮಕ್ಕಳನ್ನ. ಆ ಥರ ಇರುತ್ತೆ ಇಲ್ಲಿ. ಇವಾಗ ಪ್ರೈವೇಟ್ ಸ್ಕೂಲ್ದು ಹೇಳೋದಾದರೆ, ನಾವು ಪ್ರೈವೇಟ್ ಸ್ಕೂಲು ಎಲ್ಲೇ ಇರಲಿ ನಾವು ಮಕ್ಕಳನ್ನ ಕಳಿಸ್ಬೋದು. ಅದಕ್ಕೆ ಒಂದು ಎಂಟ್ರೆನ್ಸ್ ಎಕ್ಸಾಮ್ ಅಂತ ಇರುತ್ತೆ. ಅದರಲ್ಲಿ ಪಾಸ್ ಆದರೆ ಮಕ್ಕಳು ನಾವು ಅದಕ್ಕೆ ಕಳಿಸ್ಬೇಕಾಗುತ್ತೆ. ಅದು ಯಾವುದೇ ಸಿಟಿಲಿ ಇರಲಿ, ಫಾರ್ ಇರಲಿ, ನಾವು ಆ ಮಕ್ಕಳನ್ನ ಕಳಿಸ್ಬೋದು. ಆದರೆ ತುಂಬ ಎಕ್ಸ್ಪೆನ್ಸಿವ್ ಆಗುತ್ತೆ.
ಅಮೆರಿಕದಲ್ಲಿ ಸ್ಕೂಲಿನ ಸಿಸ್ಟಮ್ ಯಾವ ರೀತಿ ಇದೆ ಅಂತ ತಿಳ್ಕೊಂಡ್ರಿ ಅಲ್ವಾ? ನಿಮಗೆ ಸ್ವಲ್ಪ ಬೇಸಿಕ್ ಇನ್ಫಾರ್ಮೇಷನ್ ಗೊತ್ತಾಯಿತು ಅನ್ಕೋತೀನಿ. ಮತ್ತು ಅಗ್ಯಾನ್ ಇಲ್ಲಿದು ಪ್ರೀ ಸ್ಕೂಲ್ ಹೇಗಿರುತ್ತೆ ಅಂತ ನಾನು ಸ್ವಲ್ಪ ತೋರಿಸ್ತೀನಿ ನಿಮಗೆ, ಸ್ಕೂಲ್ ಯಾವ ರೀತಿ ಇರುತ್ತೆ ಅಂತ. ಯಾಕಂತಂದರೆ ನಾನು ಫಸ್ಟ್ ಅಮೆರಿಕಕ್ಕೆ ಬಂದಾಗ ಆರ್ಟ್ ಟೀಚರಾಗಿ ಅಂತಂದರೆ ಡ್ರಾಯಿಂಗ್ ಟೀಚರಾಗಿ ಕೂಡ ವರ್ಕ್ ಮಾಡಿದ್ದೆ. ಸೊ ಹಾಗಾಗಿ ನಾನು ಸ್ವಲ್ಪ ಕ್ಯಾಪ್ಚರ್ ಮಾಡಿದ್ದೆ, ಆ ಸ್ಕೂಲ್ ಯಾವ ರೀತಿ ಇದೆ ಅಂತ ನಾನು ತೋರಿಸ್ತೀನಿ. ಸೊ ಇಲ್ಲಿ ಪ್ರೀ ಸ್ಕೂಲ್ ಬಂದ್ಬಿಟ್ಟು ಟೂ ಇಯರ್ಸ್ ಮತ್ತು ಟೂ ಆ್ಯಂಡ್ ಹಾಫ್ ಇಯರ್ಸಿಂದ ಸ್ಟಾರ್ಟ್ ಆಗುತ್ತೆ. ಫೈವ್ ಇಯರ್ಸ್ವರೆಗೂ ಪ್ರೀ ಸ್ಕೂಲ್ ಅಂತ ಇರುತ್ತೆ. ಅದಕ್ಕಿಂತ ಮುಂಚೆನೂ ಡೇ ಕೇರ್ ಅಂತಲೂ ಕಳಿಸ್ಬೋದು. ಸೊ ಇಲ್ಲಿ ಪ್ರೀ ಸ್ಕೂಲ್ ಬಂದುಬಿಟ್ಟು most of the pre school ಬಂದು ಪ್ರೈವೇಟ್ ಓನ್ಸ್ ಪ್ರೀ ಸ್ಕೂಲ್ ಆಗಿರುತ್ತೆ. ಒನ್ ಒನ್ ಸಿಟಿ ಅಂತಂದರೆ ಒನ್ ಒಂದು ಏರಿಯಾದಲ್ಲೂ ಪಬ್ಲಿಕ್ ಪ್ರೀ ಸ್ಕೂಲ್ ಕೂಡ ಇರುತ್ತಂತೆ. ಬಟ್ ತುಂಬ ಕಡಿಮೆ ಪಬ್ಲಿಕ್ ಪ್ರೀ ಸ್ಕೂಲ್ ಇರೋದು. ಇದ್ರೂ ಹೇಗಿರುತ್ತೆ ಅಂತಂದರೆ ಅದು ನಮ್ಮ ಇನ್ಕಮ್ ಮೇಲೆ ಡಿಪೆಂಡ್ ಆಗಿರುತ್ತೆ. ನಮಗೇನಾದರೂ ಇನ್ ಲೋ ಇನ್ಕಮ್ ಇದ್ದರೆ ಅಲ್ಲಿ ಯೂಶಲಿ ಅಡ್ಮಿಷನ್ ಸಿಗುತ್ತೆ, ಇಲ್ಲ ಅಂತಂದರೆ ಅಡ್ಮಿಷನ್ ಸಿಗಲ್ಲ ಅಂತ ಹೇಳ್ತಾರೆ. So most of the pre school ಬಂದು ಪ್ರೈವೇಟ್ ಓನ್ ಪ್ರೀ ಸ್ಕೂಲ್ ಆಗಿರುತ್ತೆ. ಪ್ರೀ ಸ್ಕೂಲ್ಗೆ ಎಷ್ಟು ಪೇ ಮಾಡಬೇಕಾಗುತ್ತೆ ಗೊತ್ತಾ? ಇವಾಗ ಹಾಫ್ ಡೇ ಪ್ರೋಗ್ರಾಮ್ ಅಂತ ತೊಗೊಂಡ್ರೆ ಅಗೇನ್ ಅದು ಸಿಟಿ ಮೇಲೆ ಕೂಡ ಡಿಪೆಂಡ್ ಆಗಿರುತ್ತೆ. ಸೊ ಅರೌಂಡು ಲೈಕ್ ಏಯ್ಟ್ ಹಂಡ್ರೆಡ್ ಡಾಲರ್ಸಿಂದ ತೌಸಂಡ್ ಡಾಲರ್ಸ್ವರೆಗೂ ಆಗುತ್ತೆ. ಸೊ ಇದು ಸ್ಕೂಲ್ ಮೇಲೂ ಕೂಡ ಡಿಪೆಂಡ್ ಆಗಿರುತ್ತೆ. ಪರ್ ಮಂತ್ ಇಷ್ಟು ಡಾಲರ್ ಅಂತಲೂ ಕೂಡ ನಾವು ಪೇ ಮಾಡಬೇಕಾಗುತ್ತೆ. ಮತ್ತು ಫುಲ್ ಡೇ ಪ್ರೋಗ್ರಾಮ್ ಥರ ತೊಗೊಂಡ್ರೆ ತೌಸಂಡ್ ಏಯ್ಟ್ ಹಂಡ್ರೆಡ್ ಡಾಲರ್ಸಿಂದ ಟೂ ತೌಸಂಡ್ ಡಾಲರ್ಸ್ವರೆಗೂ ಆಗ್ಬೋದು. ಇಂಡಿಯನ್ ರುಪಿಲಿ ಹೇಳೋದಾದರೆ ಒಂದು ಲಕ್ಷದ ಐವತ್ತು ಸಾವಿರದಿಂದ ಎರಡು ಲಕ್ಷದವರೆಗೂ ಕೂಡ ಆಗುತ್ತೆ. ನಾವೇನಾದರೂ ಫುಲ್ ಡೇ ಪ್ರೋಗ್ರಾಮ್ ಅಂತ ತೊಗೊಂಡ್ರೆ ಇಷ್ಟು ಡಾಲರ್ ಅಂತಲೂ ಕೂಡ ನಾವು ಪೇ ಮಾಡಬೇಕಾಗುತ್ತೆ. ಸೊ ಇಲ್ಲಿ ಮಕ್ಕಳನ್ನ ಅಂತಂದರೆ ಇಲ್ಲಿ ಚಿಕ್ಕ ಮಕ್ಕಳನ್ನ ಪ್ರೀ ಸ್ಕೂಲ್ಗೆ ಕಳಿಸ್ತೀವಿ ಅಂತ ಅಂದ್ರೂ ನಾವು ತುಂಬ ಎಕ್ಸ್ಪೆನ್ಸಿವ್ ಆಗುತ್ತೆ ಫೀಸು. ಅದಾದಮೇಲೆ ನಾವು ಆ್ಯಕ್ಚುಯಲ್ ಸ್ಕೂಲ್ ಇರುತ್ತಲ್ಲ, ಅಂದರೆ ಕಿಂಡರ್ ಗಾರ್ಡನಿಂದ ಟ್ವೆಲ್ತ್ ಗ್ರೇಡ್ವರೆಗೂ ಪಬ್ಲಿಕ್ ಸ್ಕೂಲ್ಗೆ ಕಳಿಸಿದ್ರೆ ಫ್ರೀ ಆಗಿರುತ್ತೆ. ಅಗೇನ್ ನಾವು ಪ್ರೈವೇಟ್ ಸ್ಕೂಲ್ಗೆ ಕಳಿಸಿದ್ರೆ ಹೇಗೆ ನಾವು ಪೇ ಮಾಡಬೇಕಾಗುತ್ತೆ. ಸೊ ಈ ಥರ ಇರುತ್ತೆ ನೋಡಿ. ನೆಕ್ಸ್ಟು ಹೈಯರ್ ಎಜುಕೇಷನ್ ಬಂದು ಇಲ್ಲಿ ತುಂಬಾ ಎಕ್ಸ್ಪೆನ್ಸಿವ್ ಆಗಿರುತ್ತಂತೆ. ಸೊ ಎಷ್ಟು ಎಕ್ಸ್ಪೆನ್ಸಿವ್ ಅಂತಂದರೆ ಒಂದು ಡಬ್ಬಲ್ ತ್ರಿಬಲ್ ನಾವು ಕಟ್ಟಬೇಕಾಗುತ್ತೆ ಅವ್ರದ್ದು ಹೈಯರ್ ಎಜುಕೇಷನ್ಗೆ. ಇವಾಗ ನಮ್ಮ ಮಕ್ಕಳನ್ನ ನಾವು ಪಬ್ಲಿಕ್ ಸ್ಕೂಲ್ಗೆ ಕಳಿಸ್ತಾ ಇರ್ತೀವಿ ಅಲ್ವಾ, ಅದರಲ್ಲಿ ಏನು ಅವರು ಫ್ರೀಯಾಗಿ ಓದಿರ್ತಾರೆ, ಅದ್ರ ಡಬ್ಬಲ್ ತ್ರಿಬಲ್ ನಾವು ಅವ್ರಿಗೆ ಫೀ ಹೈಯರ್ ಎಜುಕೇಷನ್ಗೆ ನಾವು ಕಟ್ಟಬೇಕು. ಆ ಥರ ಒಂದೊಂದರಲ್ಲಿ ಸ್ಕಾಲರ್ಶಿಪ್ ಕೂಡ ಇರುತ್ತೆ, ಮತ್ತು ಫ್ರೀ ಸೀಟ್ ಅಂತಲೂ ಕೂಡ ಇರುತ್ತೆ. ಅವರು ಓದೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಅಮೆರಿಕದ ಸ್ಕೂಲಿನ ಸಿಸ್ಟಮ್ ತಿಳ್ಕೊಂಡ್ರಿ ಅಲ್ವಾ, ಇದೊಂದು ಬೇಸಿಕ್ ಇನ್ಫಾರ್ಮೇಷನ್ ಅಷ್ಟೇ. ಸೊ ಇಲ್ಲಿ ನೋಡಿ ಪೇಂಟಿಂಗ್ಸ್ ನೋಡ್ತಾ ಇದ್ರಲ್ಲ, ನಾನು ಇದನ್ನು ನನ್ನ ಸ್ಟೂಡೆಂಟ್ಗೆ ಪೇಂಟಿಂಗ್ಸ್ ಮಾಡಿಸಿದ್ದು. ಹಲೋವೆನ್ ಫೆಸ್ಟಿವಲ್ ಬಂದರೆ ಹಲೋವೆನ್ ಥರ ಡ್ರಾಯಿಂಗ್ನ ಪ್ರಾಜೆಕ್ಟಾಗಿ ಕೊಡ್ತಿದ್ದೆ, ಬಟರ್ಫ್ಲೈಸ್ ಆಗಿರ್ಬೋದು ಎಲ್ಲ ಥರ. ಸೊ ಇಲ್ಲಿ ನೋಡಿ ಏನು ಕಾಣಿಸಿದೆ, ಇದು ಚಾಪ್ಟರ್ ಚಾಪ್ಟರ್ ಅಂತ ಬೆಡ್ ಕೂಡ ಇಟ್ಟಿರ್ತಾರೆ. ಅವ್ರವ್ರ ನೇಮ್ ಬರೆದು ಅವ್ರವ್ರ ಪ್ಲೇಸಲ್ಲಿ ಇಟ್ಟಿರ್ತಾರೆ, ಅವ್ರು ತೊಗೊಂಡು ಮಲ್ಕೊಬೋದು. ಈ ಥರ ಕ್ಲಾಸ್ ರೂಮು ಕಲರ್ಫುಲ್ಲಾಗಿರುತ್ತೆ ಫುಲ್ಲು. ಮಕ್ಕಳು ಎಲ್ಲ ಕೆಳಗಡೆ ಕುತ್ಕೊತಾರೆ, ಮತ್ತು ಅವ್ರಿಗೆ ಚೇರು ಕೂಡ ಇರುತ್ತೆ.
ತುಂಬಾ ಚೆನ್ನಾಗಿದೆ. ಪೇಂಟಿಂಗ್ಸ್ ಎಲ್ಲ ಮಾಡಿದ್ದಾರೆ ಫುಲ್ಲೆಲ್ಲ. ಅದು ನೋಡೋದಕ್ಕೆ ಕಲರ್ಫುಲ್ ಆಗಿರುತ್ತೆ. ಪ್ರೀ ಸ್ಕೂಲ್ ಈ ಥರ ತುಂಬಾ ಕಲರ್ಫುಲ್ ಆಗಿರುತ್ತೆ. ಸೊ ಮಕ್ಕಳೇ ಎಲ್ಲ ಪೇಂಟಿಂಗ್ಸ್ ಮಾಡಿ ಎಲ್ಲ ವಾಲ್ಗೆಲ್ಲ ಫಿಕ್ಸ್ ಮಾಡ್ತಾರೆ. ನೋಡಿ ಇಲ್ಲಿ ನಮ್ಮ ಇಂಡಿಯನ್ ನಿಮ್ಮ ಇಂಡಿಯನ್ದು ಇದೆ.
Guys, you say hi. Break. Break, slow.
Hello.
Slow. You say hi.
Slow. Slow, slow. Look at this show. So it's working on.
ಒಂದು ಫಂಕ್ಷನಲ್ಲಿ ಮಕ್ಕಳಿಗೆ ಫೇಸ್ ಪೇಂಟಿಂಗ್ ಕೂಡ ಮಾಡಿದ್ದೆ. ಚೀತಾ ಆಗಲಿ ಮತ್ತು ಟೈಗರ್ ಥರ ಎಲ್ಲ ಫೇಸ್ ಪೇಂಟಿಂಗ್ ಮಾಡಿದ್ದೆ. ತುಂಬಾ ಇಷ್ಟಪಟ್ಟಿದ್ರು ಅವರು.
See, girls, girls. You do like this. Megan, see. Come on, come on.
ನಮ್ಮ ಸ್ಟೂಡೆಂಟು ಪರ್ಫಾರ್ಮೆನ್ಸ್ ಮಾಡಿದರು, ಅದನ್ನು ನೋಡ್ಕೊಂಡು ಬನ್ನಿ ಹೇಗಿದೆ ಅಂತ. ಇಲ್ಲಿನ ಸ್ಕೂಲಿನ ಸಿಸ್ಟಮ್ ಯಾವ ರೀತಿ ಇದೆ ಅಂತ ತಿಳ್ಕೊಂಡ್ರಿ ಅಲ್ವಾ? ಸೊ ನಿಮಗೆ ಇಷ್ಟ ಆಗಿದೆ ಅಂತ ನಾನು ಅನ್ಕೊತೀನಿ. ಸೊ ನಾನು ಅಮೆರಿಕಕ್ಕೆ ಬಂದಾಗ ಒಂದು ವೆಸ್ಟ್ ಮಿನಿಸ್ಟರ್ ಸ್ಕೂಲ್ ಅಂತ ಅಲ್ಲಿ ನಾನು ಆರ್ಟ್ ಟೀಚರಾಗಿ ವರ್ಕ್ ಮಾಡಿದ್ದೆ. ಆರ್ಟ್ ಅಂದರೆ ಡ್ರಾಯಿಂಗ್ ಟೀಚರಾಗಿ ಕೂಡ ವರ್ಕ್ ಮಾಡಿದ್ದೆ. ನಂದು ಡ್ರಾಯಿಂಗ್ ಬಂದು ಪ್ಯಾಷನ್ ಆಗಿರೋದ್ರಿಂದ ಅಲ್ಲಿ ಅಪ್ಲೈ ಮಾಡಿದ್ದೆ. ಸಹ ನನಗೆ ಸಿಕ್ಕಿತ್ತು, ಜಾಬ್ ಸಿಕ್ಕಿತ್ತು. ಪಾರ್ಟ್ ಟೈಮಲ್ಲಿ ನಾನು ಆರ್ಟ್ ಟೀಚರಾಗಿ ಕೂಡ ವರ್ಕ್ ಮಾಡಿದ್ದೆ. ನನಗೆ ಫುಲ್ಲು ಖುಷಿ ಆಯಿತು. ಮಕ್ಕಳಂದರೆ ನನಗೆ ತುಂಬಾ ಇಷ್ಟ. ಸೊ ಹಾಗಾಗಿ ಒಂದು ನೈಸ್ ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳ್ಬೋದು. ಆ ಮಕ್ಕಳ ಜೊತೆ ಕಮ್ಯುನಿಕೇಟ್ ಮಾಡೋದಾಗಲಿ, ಒಂದು ಎಲಿಮೆಂಟ್ರಿ ಸ್ಕೂಲಲ್ಲಿ ನನಗೆ ಅದು ಜಾಬ್ ಸಿಕ್ಕಿತ್ತು. ಅದೊಂದು ನೈಸ್ ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ನಾನು ಒಂದು ಇದು ಒಂದು ಬೇಸಿಕ್ ಇನ್ಫಾರ್ಮೇಷನ್ನ ಕಲೆಕ್ಟ್ ಮಾಡಿಕೊಂಡು ನಿಮ್ಮ ಹತ್ರ ಶೇರ್ ಮಾಡಿದ್ದೀನಿ. ಸೊ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಸೊ ಹಾಗಾಗಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ನಾನು ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Take care, bye.